ಎಲ್ರಿಗೂ ನಮಸ್ಕಾರ. All in one ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಮೆಂಟಲ್ ಎಬಿಲಿಟಿಯಲ್ಲಿ ಬರ್ತಕ್ಕಂಥ ರಕ್ತ ಸಂಬಂಧಕ್ಕೆ ಸಂಬಂಧಿಸ್ತಕ್ಕಂಥ ಸಮಸ್ಯೆಗಳು, ಬ್ಲಡ್ ರಿಲೇಷನ್ಸ್ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ ನಾವು. ಅಂದರೆ ರಕ್ತ ಸಂಬಂಧಕ್ಕೆ ಸಂಬಂಧಿಸ್ತಕ್ಕಂಥ ಸಮಸ್ಯೆಗಳನ್ನು ಕುರಿತು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಓಕೆ, ಸೊ ಹಾಗಾದರೆ ರಕ್ತ ಸಂಬಂಧಗಳು ಅಂತ ಯಾವ ಇರ್ತಾವಪ್ಪ, ಯಾವ ರಕ್ತ ಸಂಬಂಧ ಅಂತೀವಿ ನಾವು, ಅವುಗಳನ್ನು ನಾವು ಯಾವ ರೀತಿಯಾಗಿ ಡಯಾಗ್ರಾಮ್ಗಳ ಮೂಲಕ ತೋರಿಸ್ಕೊಂಡು ನಾವು ಈಸಿ ಮಾಡ್ಕೋಬೇಕು ಸಮಸ್ಯೆಗಳನ್ನೋದನ್ನು ಒನ್ ಬೈ ಒನ್ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಕಮೆಂಟ್ ಮಾಡಿ, ನಿಮಗೆ ಅದು ಪ್ರಾಬ್ಲಮನ್ನು ಬಿಡಿಸಿ ನಿಮಗೆ ವಾಟ್ಸಪ್ಪಲ್ಲಿ ಕಳಿಸುವಂಥ ಕೆಲಸ ಮಾಡ್ತೀವಿ ಮತ್ತು ಪಿ ಡಿ ಎಫ್ ಹಾಕುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ರಕ್ತ ಸಂಬಂಧಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಒಂದೊಂದೇ ಸಮಸ್ಯೆಯನ್ನು ಬಿಡಿಸೋಣ. ಅದಕ್ಕಿಂತ ಮುಂಚಿತವಾಗಿ ನಾವು ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಅಂಶಗಳನ್ನ ಡಿಸ್ಕಸ್ ಮಾಡೋಣ. ಓಕೆ, ರಕ್ತ ಸಂಬಂಧಗಳು ಅಂತ ಅಂದಾಗ ನೋಡ್ರಿ ಯಾವಾಗ ಬರ್ತದೆ ನೋಡ್ರಿ, ಇಂಗ್ಲೀಷ್ನ ಫಾದರ್ ಅಂತೀವಿ, ತಂದೆ, ಮದರ್ ಅಂತ ಹೇಳ್ತೀವಿ, ತಾಯಿ, ಬ್ರದರ್ ಅಂದ್ರೆ ಸಹೋದರ, ಸಿಸ್ಟರ್ ಅಂದ್ರೆ ಸಹೋದರಿ, ಗ್ರ್ಯಾಂಡ್ ಫಾದರ್ ಅಂದ್ರೆ ತಾತ ಅಥವಾ ಅಜ್ಜ, ಗ್ರ್ಯಾಂಡ್ ಮದರ್ ಅಜ್ಜಿ ಅಥವಾ ಏನಂತೀರಿ ತಾಯಿಯ ತಾಯಿ ಅಂತಿರಲ್ಲ, ಅಂಕಲ್ ಅಂದ್ರೆ ಮಾವ. ಓಕೆ, ನೆಕ್ಸ್ಟ್ ಆಂಟಿ ಅಂದ್ರೆ ಅತ್ತೆ, ಸನ್ ಅಂದ್ರೆ ಮಗ, ಡಾಟರ್ ಅಂದ್ರೆ ಮಗಳು, ಕಸಿನ್ ಅಂದ್ರೆ ಮಾವನ ಮಗಳು, ನೆಕ್ಸ್ಟ್ ನೆಫ್ಯೂ ಅಂದ್ರೆ ಸಹೋದರನ ಮಗ ಮಗ ನೆಕ್ಸ್ಟ್ ನಯಾಸ್ ಅಂದ್ರೆ ಸಹೋದರನ ಮಗಳು, ಹಸ್ಬೆಂಡ್ ಅಂದ್ರೆ ಗಂಡ, ವೈಫ್ ಅಂದ್ರೆ ಹೆಂಡತಿ, ಫಾದರ್ ಇನ್ ಲಾ ಅಂದ್ರೆ ಮಾವ, ಮದರ್ ಇನ್ ಲಾ ಅಂದ್ರೆ ಅತ್ತೆ, ಬ್ರದರ್ ಇನ್ ಲಾ ಅಂದ್ರೆ ಮಾವನ ಮಗ ಅಳಿಯ, ಸಿಸ್ಟರ್ ಇನ್ ಲಾ ಅಂದ್ರೆ ಅತ್ತೆಯ ಮಗಳು, ಸೊಸೆ ಅಂತ ಹೇಳ್ತೀವಿ ನಾವು. ಓಕೆ, ಇಲ್ಲಿ ಕೆಲವೊಂದು ಶಬ್ದಗಳ ಬಗ್ಗೆ ನಮಗೆ ಕಲ್ಪನೆ ಇರಬೇಕು. ಓಕೆ, ಅತ್ತೆ ಅಂತ ಬರ್ತೈತಿ, ಮಾವ ಅಂತ ಬರ್ತೈತಿ, ಮೈದುನ ಅಂತ ಬರ್ತೈತಿ, ಸೋದರ ಮಾವ ಅಂತ ಬರ್ತೈತಿ, ಸೋದರ ಅತ್ತೆ ಅಂತ ಬರ್ತೈತಿ, ತಂದೆಯ ತಂದೆ, ಅಮ್ಮಮ್ಮ ಅಂತ ಹೇಳ್ತೀವಿ ನಾವು, ಅಮ್ಮಮ್ಮ ಅಂತ ಹೇಳ್ತೀವಿ ನಾವು, ತಾಯಿಯ ತಾಯಿ. ಸೊ ಅದು ಅಮ್ಮಪ್ಪ ಅಂತಲೂ ಬರ್ಬೋದು. ಓಕೆ, ಕೆಲವೊಂದು ಪಾಯಿಂಟ್ ಬಂದಾಗ ಹೇಳಿರ್ತೀವಿ ಅದನ್ನು ಎಕ್ಸಾಮಲ್ಲಿ ಕೇಳ್ತಕ್ಕಂಥದ್ದು ನೋಡ್ರಿ, ಬೇರೆ ಬೇರೆ ಎಕ್ಸಾಮ್ ಒಳಗೆ ಕೇಳ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಟೈಮ್ ತೊಗೋಬೇಕಾದಾಗ ಯಾವ್ಯಾವ ಎಕ್ಸಾಮಲ್ಲಿ ಕಂಡಕ್ಟ್ ಮಾಡಿರ್ತಾರಲ್ಲ, ಯಾವ ಎಕ್ಸಾಮಲ್ಲಿ ಕೊಟ್ಟಿರ್ತಾನೆ ಅದನ್ನು ತೊಗೊಂಡು ನಿಮ್ಗೆ ಟೀಚ್ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಓಕೆ, ಸೊ ಹಾಗಾದರೆ ಇವ್ರ ರಿಲೇಷನ್ಸ್ ಕಲ್ಪನೆ ಇರಬೇಕಂತ ಹೇಳ್ತೀವಿ ನಾವು. ಓಕೆ, ಸೊ ಹಾಗಾದರೆ ಆ ರಿಲೇಷನ್ಸನ್ನು ಹೆಂಗೆ ನಾವು ರೆಕಗ್ನೈಸ್ ಮಾಡ್ತೀವಿ ಅಂತಂದ್ರೆ ಇಲ್ಲಿಂದ ತಗೋರಿ. ಸೊ ಇಲ್ಲಿ ಬಾಕ್ಸ್ ಹಾಕೋದು ನೋಡ್ರಿ, ಪುರುಷರು ಅಥವಾ ಗಂಡು ಮಕ್ಕಳಿಗೆ ನಾವು ಬಾಕ್ಸ್ ಸ್ಕ್ವೇರ್ ಬಾಕ್ಸನ್ನು ಹಾಕ್ತೀವಿ. ಅಂದರೆ ಸ್ಕ್ವೇರ್ ಬಾಕ್ಸ್ ಹಾಕೋದಂದ್ರೆ ಅರ್ಥ ಏನ್ರಿ, ಅಲ್ಲಿ ಕ- ಸೂಚಿಸಿರ್ತಕ್ಕಂಥ ಒಂದು ಸಂಬಂಧ ಯಾವುದಪ್ಪ ಅಂದ್ರೆ ಗಂಡು ಸಂಬಂಧ, ಪುರುಷ ಅಂತ ಹೇಳ್ತೀವಿ ನಾವು. ಸ್ತ್ರೀ ಬಂತಪ್ಪ ಅಂತಂದ್ರೆ ರೌಂಡ್ ಹಾಕ್ತೀವಿ, ಮಹಿಳೆಯರು ಮಹಿಳೆಯರು ಅಂತ ಹೇಳ್ತೀವಿ ನಾವು. ಮಹಿಳೆಯರು ಬಂತಪ್ಪ ಅಂತಂದ್ರೆ ರೌಂಡ್ ಹಾಕ್ತಕ್ಕಂಥದ್ದು. ಸೊ ನಮ್ಗೆ ಯಾವುದೂ ಗೊತ್ತಿಲ್ಲ, ಅದು ಅದು ಮಹಿಳೆ ಅಂತಲೂ ಗೊತ್ತಿಲ್ಲ, ಪುರುಷ ಅಂತಲೂ ಗೊತ್ತಿಲ್ಲ ಅಂತಂದಾಗ ತ್ರಿಭುಜ ಹಾಕ್ತಕ್ಕಂಥದ್ದು. ಈ ಮೂರರ ಮೇಲೆ ನೀವು ಕೊಟ್ಟಿರ್ತಕ್ಕಂಥ ಸಮಸ್ಯೆನ ಅತಿ ಈಸಿಯಾಗಿ ಬಿಡಿಸ್ಬೋದು ಅಂತ ಹೇಳ್ತೀವಿ ನಾವು. ಓಕೆ, ಸೊ ಯಾವ ರೀತಿ ಬಿಡಿಸ್ಬೋದಪ್ಪ, ಜಸ್ಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಪಾಯಿಂಟನ್ನು ಅಧ್ಯಯನ ಮಾಡ್ಕೊರಿ. ಓಕೆ, ತಾತ ಅಂತ ಹೇಳ್ತೀವಿ ನಾವು, ಅಥವಾ ಅಜ್ಜಿ. ಸೊ ಪ್ಲಸ್ ಹಾಕಿದ್ವಿ ಅಂದ್ರೆ ಅರ್ಥ ಏನ್ರಿ? ಗಂಡ ಹೆಂಡತಿ ಅಂತ ನಂಗೆ ನೆನ್ಬಿಟ್ಟು. ತಾತ ಅಂದ್ರೆ ಗಂಡ್ಮಗಳರಿಂದ ಬಾಕ್ಸ್ ಹಾಕ್ತೀವಿ, ಅಜ್ಜಿ ಅಂದ್ರೆ ಹೆಣ್ಮಗಳರಿಂದ ರೌಂಡ್ ಹಾಕ್ತೀವಿ, ನೆನ್ಪಿಟ್ಕೊಳ್ರಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥ ಜನರೇಷನ್ ನೋಡ್ರಿ, ತಂದೆ ತಾಯಿ, ತಾಯಿಗೆ ರೌಂಡ್ ಹಾಕ್ತೀವಿ, ತಂದೆಗೆ ಹಾಕ್ತೀವಿ ಪ್ಲಸ್. ನೆಕ್ಸ್ಟ್ ಬರ್ತಕ್ಕಂಥ ನೋಡ್ರಿ, ಮಗ ಮಗಳು, ಕರೆಕ್ಟ್ ರೀ? ಮಗ ಮಗಳು, ಇದು ಪ್ಲಸ್ ಹಾಕಲ್ಲ. ಸೊ ಇಲ್ಲಿ ಸೋದರ ಸಂಬಂಧ ಅಂತ ಹೇಳ್ತೀವಿ ನಾವು, ಇದು ಸೋದರ ಸಂಬಂಧ ಇರ್ತಕ್ಕಂಥದ್ದು. ಮಗನ ಹೆಂಡತಿ ಅಂತಂದಾಗ ಇಲ್ಲಿ ಪ್ಲಸ್ ಹಾಕೋರಿ, ಇಲ್ಲಿ ಹೆಂಡತಿ ಬರೀರಿ. ಮಗಳ ಗಂಡ ಅಂತಂದಾಗ ಇಲ್ಲಿ ಪ್ಲಸ್ ಹಾಕೋರಿ, ಈ ಸ್ಕ್ವೇರ್ ಬಾಕ್ಸ್ ಗಂಡ. ಗೊತ್ತಾಯ್ತ್ರಿ? ಮಗಳ ಮಗ ಅಂತಂದ್ರೆ ಇಲ್ಲಿ ಬರುತ್ತೆ ಮಗ, ಮಗನ ಮಗಳು ಅಂತ ಬರ್ತದೆ, ರೌಂಡ್ ಹಾಕೋತೀವಿ. ಸೊ ಇದನ್ನ ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತೀವಿ ಅಂತ ಹೇಳ್ತೀನಿ. ಅಂದ್ರೆ ಈ ರೀತಿ ಬರೋದು, ಇದರಿಂದ ಇದಕ್ಕೆ ಏನು ಸಂಬಂಧ ಐತಿ ಅಂತ ಕೇಳ್ತಾನೆ, ಇದರಿಂದ ಇಲ್ಲಿ ಏನು ಸಂಬಂಧ ಐತಿ ಅಂತ ಕೇಳ್ತಾನೆ, ಇಲ್ಲಿಂದ ಇದಕ್ಕೆ ಏನು ಸಂಬಂಧ ಐತಿ ಅಂತ ಕೇಳ್ತಾನೆ. ನಾವು ಚಾರ್ಟ್ ಈಸಿಯಾಗಿ ಹಾಕೊಂಡ್ಬಿಟ್ರೆ ನಿಮ್ಗೆ ಬೇಕಾದ ಪ್ರಾಬ್ಲಮ್ ಕೊಟ್ಟರು ಕೂಡ ಈಸಿಯಾಗಿ ಬಿಡಿಸ್ಬೋದು ಅಂತ ಹೇಳ್ತೀವಿ ನಾವು. ನೆನ್ಪಿಡ್ತೀರಿ? ಓಕೆ, ಸೊ ಹಾಗಾದರೆ ಪುರುಷರನ್ನ ಈ ಬಾಕ್ಸ್ ಹಾಕೋಬೇಕು, ವೃತ್ತವನ್ನು ಹಾಕೊಂಡ್ರೆ ಮಹಿಳೆಯರು. ನೆಕ್ಸ್ಟ್ ನಮ್ಗೆ ಅದು ಕೊಟ್ಟಿರ್ತಕ್ಕಂಥದ್ದು ಮಹಿಳೆ ಅಂತಲೂ ಗೊತ್ತಿಲ್ಲ, ಆಮೇಲೆ ಪುರುಷ ಅಂತಲೂ ಗೊತ್ತಿಲ್ಲ ಅಂದಾಗ ಇದನ್ನ ಬಾಕ್ಸ್ ಹಾಕೋಬೇಕು. ನೆಕ್ಸ್ಟ್ ಆನ್ಸರ್ ಮಾಡ್ಕೊಂತ ಹೋದಾಗ ಗೊತ್ತು. ಇದು ಚಾರ್ಟನ್ನು ನೆನ್ಪಿಟ್ಕೋರಿ. ಅಂದರೆ ಜನ್ರೇಷನ್ ಹೈ ಆದಂಗೆಲ್ಲ ಮೇಲೆ ಹೋಗ್ತೀವಿ, ಜನ್ರೇಷನ್ ನೆಕ್ಸ್ಟ್ ಜನ್ರೇಷನ್ ಬಂದಂಗೆಲ್ಲ ಕೆಳಗಡೆ ಬರ್ತೀವಿ. ಇದು ನೆಕ್ಸ್ಟ್ ಜನ್ರೇಷನ್, ಇದು ನೆಕ್ಸ್ಟ್ ಜನ್ರೇಷನ್, ಇದು ನೆಕ್ಸ್ಟ್ ಜನ್ರೇಷನ್. ಅರ್ಥ ಐತ್ರಿ? ಸೊ ಹಾಗಾದ್ರೆ ಪ್ರಾಬ್ಲಮ್ ಬಿಡಿಸೋಣ, ಒಂದೊಂದು ಪ್ರಾಬ್ಲಮ್ ಬಿಡಿಸ್ತಾ ಹೋಗೋಣ. ನಿಮ್ಗೆ ಪ್ರಾಬ್ಲಮ್ ಬಿಡಿಸಿದಾಗ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ತಗೋಬೇಕು, ಹೆಂಗಿಲ್ಲ ಚಾರ್ಟ್ ಅನ್ನೋದನ್ನು. ಓಕೆ, ಸೊ ಹಾಗಾದರೆ ಫಸ್ಟ್ ಪ್ರಾಬ್ಲಮ್ ನೋಡ್ರಿ. ಫಸ್ಟ್ ಪ್ರಾಬ್ಲಮ್ ನೋಡ್ರಿ, ಎ ಯು ಬಿ ಯ ತಾಯಿ. ಸೊ ಅಲ್ಲಿ ಎ ಯು ಬಿ ಯ ತಾಯಿ, ತಾಯಿ ಅಂತ ಅಂದಾಗ ಆಟೋಮೆಟಿಕ್ ಅದನ್ನ ರೌಂಡ್ ಹಾಕ್ರಿ. ಬಿ ಯ ತಾಯಿ, ಬಿ ನೀವು ರೌಂಡ್ ಹಾಕ್ಬೇಕು, ಸ್ಕ್ವೇರ್ ಹಾಕ್ಬೇಕು, ವಿಚಾರ ಮಾಡ್ರಿ. ಬಿ ಯ ತಾಯಿ, ಬಿ ಯ ತಾಯಿ ಅಂದ್ರೆ ಬಿ ಅನ್ನೋದು ಮಗನೋ ಮಗಳೋ ಗೊತ್ತಿಲ್ಲ. ನೆಕ್ಸ್ಟ್ ಹೋಗಿ ಸಿ ಯು ಎ ಯ ಮಗ, ಸಿ ಯು ಎ ಯ ಮಗ ನೋಡ್ರಿ, ಸಿ ಯು ಎ ಯ ಮಗ, ಸಿ ಯು ಎ ಯ ಮಗ, ಕರೆಕ್ಟಾ? ಸೊ ಇದು ಕೂಡ ಒಂದೇ ಬರ್ತಕ್ಕಂಥದ್ದು. ಸಿ ಯು ಎ ಯ ಮಗ ಡೈರೆಕ್ಟಾಗಿ ತೆಗೆದುಕೊಳ್ಳೋದು ಅಂದ್ರೆ ಸಿ ಮತ್ತು ಬಿ ಏನಂತ ನೋಡ್ರಿ, ಅಲ್ಲಿ ಸೋದರ ಸಂಬಂಧ ಆಯಿತು. ಸೋದರ ಸಂಬಂಧ ಅಂದ್ರೆ ಇದು ಸೋದರ, ಸಹೋದರ, ಇದು ಸಹೋದರ ಇರ್ಬೋದು ಅಥವಾ ಇವನು ಸಹೋದರನೇ ಇರ್ಬೋದು. ನೋಡೋಣ ಮುಂದೆ. ಸಿ ಯು ಎ ಮಗ, ಸಿ ಯು ಎ ಮಗ. ನೆಕ್ಸ್ಟ್ ಡಿ ಯು ಇರ ಸಹೋದರ, ಡಿ ಯು ನೋಡ್ರಿ, ಡಿ ಯು ಇ ಯ ಸಹೋದರ. ಇಷ್ಟ ಹಾಕೋರೆ ಮುಂದೆ ನೋಡ್ರಿ. ಹಾಗಾದ್ರೆ ಇ ಯು ಬೀರ ಮಗಳು ನೋಡ್ರಿ, ಇ ಯು ಬೀರ ಮಗಳು ಅಂದ್ರೆ ಕೆಳ ತಗೋರಿ, ಬೀರ ಮಗಳು ಅಂತಂದ್ರೆ ಅವರು ರೌಂಡ್ ಹಾಕ್ರಿ. ಹಾಗಾದ್ರೆ ಡಿ ಏನೈತೆ ನೋಡ್ರಿ, ಇ ಯ ಸಹೋದರ ಐತಿ, ಆಟೋಮೆಟಿಕ್ ಡಿ ಇ ಯ ಸಹೋದರ.
ಕರೆಕ್ಟ್ ರೀ? ನೋಡ್ರಿ, ಅರ್ಥ ಮಾಡ್ಕೋರಿ ಮೆಥಡ್ ನೋಡ್ರಿ. ಎ ಯು ಬಿ ಯ ತಾಯಿ, ಎ ಯು ಬಿ ಯ ತಾಯಿ, ಕರೆಕ್ಟಾ? ನೆಕ್ಸ್ಟ್ ಸಿ ಯು ಎ ಯ ಮಗ, ಸಿ ಯು ಎ ಯ ಮಗ. ಸಹೋದರ ಸಂಬಂಧ ಒಂದೇ ಕಡೆ ತಗೋತೀವಿ ನಾವು. ಸಿ ಯು ಎ ಯ ಮಗ ಅಂತ ಬಾಕ್ಸ್ ಹಾಕೊಂಬಿಡ್ರಿ. ನೋಡ್ರಿ, ಹಿಂಗೆ ಬಾಕ್ಸ್ ಹಾಕೊಂಡ್ರೆ ಅಂದ್ರೆ ಅರ್ಥ ಆಯ್ತು ಕೊಟ್ಟಿರ್ತಕ್ಕಂಥದ್ದು. ನೆಕ್ಸ್ಟ್ ಡಿ ಯು ಇರ ಸಹೋದರ, ಡಿ ಯು ಇ ಯ ಸಹೋದರ, ಪ್ಲಸ್ ಹಾಕೋರಿ, ಬಾಕ್ಸ್ ಹಾಕೋರಿ. ಇ ಯು ಬಿ ಯ ಮಗಳು, ಇ ಯು ಬಿ ಯ ಮಗಳು ಅಂತಂದಾಗ ಆಟೋಮೆಟಿಕ್ ರೌಂಡ್ ಹಾಕೋರಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಹಾಗಾದರೆ ಡಿ ಎ ಅಜ್ಜಿ ಯಾರು? ಹಾಗಾದರೆ ಡಿ ಎ ಅಜ್ಜಿ ಯಾರು? ನೋಡ್ರಿ, ಇದು ಇದು ಒಂದನೇ ಜನ್ರೇಷನ್, ಎರಡನೇ ಜನ್ರೇಷನ್, ಮೂರನೇ ಜನ್ರೇಷನ್ ಆಟೋಮೆಟಿಕ್ ಗೊತ್ತಾಗುತ್ತೆ. ಡಿ ಎ ಅಜ್ಜಿ ಯಾರು? ಎ. ಸೊ ಹಾಗಾದ್ರೆ option one is the right answer. ನೋಡ್ರಿ, ಈ ಟೈಪ್ ಚಾರ್ಟ್ ಹಾಕೊಂಡ್ಬಿಟ್ರೆ ನಿಮ್ಮ ಪ್ರಾಬ್ಲಮ್ ಈಸಿ ಆಕತಿ. ಮೆಥಡ್ ಗೊತ್ತಾಯ್ತು ರೀ, ಹೆಂಗೆ ಬಿಡಿಸ್ಬೇಕನ್ನೋದು, ಒಂದೊಂದು ಹೆಂಗೆ ತೊಗೋಬೇಕಂತ ಗೊತ್ತಾಯ್ತು. ಸೊ ಈ ಟೈಪ್ ರೌಂಡ್ ಹಾಕೋದ್ರಿಂದ, ಸ್ಕ್ವೇರ್ ಹಾಕೋದ್ರಿಂದ ಗಂಡು ಯಾವುದು ಹೆಣ್ಣು ಯಾವುದು ಅಂತ ಈಸಿ ಗೊತ್ತಾಕತಿ. ಓಕೆ, ನೆನ್ಪಿಡ್ತೀರಿ? ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಏನೇ ಗೊತ್ತಾಗಲಿಕ್ಕೂ ಕೂಡ ಕಮೆಂಟ್ ಮಾಡಿ. ಸೊ ನಾವು ಬಿಡಿಸಿ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ನೆಕ್ಸ್ಟ್ ಎರಡನೇದು, ಅಶೋಕ್ರವರು ರವಿಯವರ ಸಹೋದರ. ಅಶೋಕ್ರವರು, ಅಶೋಕ್ ರವಿ ಇಬ್ಬರು ಗಂಡ್ಮಕ್ಳಾಗಿರೋದ್ರಿಂದ ಬಾಕ್ಸ್ ಹಾಕೋರಿ. ರವಿ ಅವರ ಸಹೋದರ ಮತ್ತು ಆಕಾಶ್ ಅವರ ಮಗ. ನೋಡಿ, ಆಕಾಶ್, ಅಶೋಕ್ ರವರು ರವಿ ಅವರ ಸಹೋದರ, ಮತ್ತೇನಾರ ಆಕಾಶ್ ರವರ ಮಗ. ಆಕಾಶ್ ಅವರ ಮಗ ಅಂದ್ರೆ ಆಕಾಶ್ ಅನ್ನೋದು ಮೇಲೆ ಬರ್ತೈತಿ, ಮಗ. ರಾಜು ಆಕಾಶ್ ಅವರ ತಂದೆ. ರಾಜು ಆಕಾಶ್ ಅವರ ತಂದೆ ಅಂದ್ರೆ ಮೇಲೆ ತೋರಿ ಮತ್ತ ರಾಜು ಆಕಾಶ್ ಅವರ ತಂದೆ, ಕರೆಕ್ಟಾ? ನೆಕ್ಸ್ಟ್, ಹಾಗಾದರೆ ರವಿ ಅವರು ಆಕಾಶ್ ಅವರಿಗೆ ಏನಾಗಬೇಕು? ಹಾಗಾದರೆ ರವಿ ಅವರು ಆಕಾಶ್ ಅವರಿಗೆ ಏನಾಗಬೇಕು? ರವಿ ಅವರು ಆಕಾಶ್ ಅವ್ರಿಗೆ ಏನಾಗಬೇಕು? ನೋಡ್ರಿ, ಆಟೋಮೆಟಿಕ್ ನೋಡ್ರಿ, ಸಹೋದರ ಅಂದ್ರೆ ಆಟೋಮೆಟಿಕ್ ಏನಾಗುತ್ತೆ ಅದು? ಮಗ. So option one is the right answer. ಇದೇ ನೋಡಿ, ಡೈರೆಕ್ಟ್ ಗೊತ್ತಾಯ್ತು ಮೆಥಡ್. ಅಶೋಕ್ರವರು ರವಿ ಅವರ ಮಗ, ಅಶೋಕ್ರವರು ರವಿ ಅವರ ಮಗ, ಅಶೋಕ್ರವರು ರವಿ ಅವರ ಸಹೋದರ, ಸಾರಿ, ಅಶೋಕ್ ರವಿ ಅವರ ಸಹೋದರ, ಸಹೋದರ ಸಂಬಂಧ ಐತಿ. ನೆಕ್ಸ್ಟ್ ಆಕಾಶ್ ಅವರ ಮಗ, ಆಕಾಶ್ ಅವರ ಮಗ ಅಂದ್ರೆ ಆಕಾಶ್ ಅವರ ಮಗ ಅಶೋಕ್ ಅಂದ್ರೆ ಇವರಿಬ್ಬರು ಸಹೋದರ ಅಂದ್ರೆ ಆಟೋಮೆಟಿಕ್ ರವಿಯ ತಂದೆ ಆಕಾಶ್ ಆಗ್ತಾನೆ. ರವಿಯ ತಂದೆ ಹೆಸರು ಏನಪ್ಪ ಅಂದ್ರೆ ರವಿ ಆಕಾ ಆಕಾಶ್ ಏನಾಗ್ಬೇಕಂದ್ರೆ ಮಗ. ಕರೆಕ್ಟ್ ರೀ? ಮೆಥಡನ್ನ ಅರ್ಥ ಮಾಡ್ಕೊರಿ. ಈಸಿ ವೇದಾಗ ಹೇಳ್ತಕ್ಕಂಥ ಮಾಡ್ತಾ ಇದೆ, ಗೊತ್ತಾಗ್ಲಿಕ್ಕೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಎಂ ರವರು ಎನ್ ರವರ ಸಹೋದರ. ನೋಡ್ರಿ, ಎಂ ರವರು ಎನ್ ರವರ ಸಹೋದರ. ಯಾವ್ದು ಅಂಡರ್ಸ್ಟ್ಯಾಂಡ್ ಇರ್ತದೆ ಕರೆಕ್ಟ್ ಬರಿಬೇಕು. ಎನ್ ರವರ ಸಹೋದರ. ಬಿ ಯು ಎನ್ ರ ಸಹೋದರ. ನೋಡ್ರಿ, ಬಿ ಯು ಎನ್ ರವರ ಸಹೋದರ, ಕರೆಕ್ಟಾ? ನೆಕ್ಸ್ಟ್ ಎಂ ರವರು ಡಿ ಅವರ ಸಹೋದರ. ನೋಡ್ರಿ, ಎಂ ರವರು ಡಿ ಅವರ ಸಹೋದರ, ಕರೆಕ್ಟ್ ಐತಿ? ನೋಡ್ರಿ, ಎಂ ರವರು ಎಂ ರವರು ಡಿ ಅವರ ಸಹೋದರ. ಅಷ್ಟು ಸಹೋದರ ಸಂಬಂಧ ಅದಾವು.
ಮೆಥಡ್ ನೆನ್ಪಿಟ್ಕೋರಿ ಕರೆಕ್ಟಾಗಿ. ಒಂದೊಂದು ಎಂ ರವರು ಎನ್ ರವರ ಸಹೋದರ, ಎಂ ರವರು ಎನ್ ರವರ ಸಹೋದರ ಅಂತ ಅಂದಾಗ ಬಾಕ್ಸ್ ಹಾಕೋರಿ. ಎನ್ ಏನಂತ ಕೊಟ್ಟಿಲ್ಲ. ನೆಕ್ಸ್ಟ್ ಬಿ ಯು ಎನ್ ರ ಸಹೋದರ, ಬಿ ಯು ಎನ್ ರವರ ಸಹೋದರ ಬಾಕ್ಸ್ ಹಾಕೋರಿ. ಎಂ ರವರು ಡಿ ಯ ಸಹೋದರ, ಎಂ ರವರು ಡಿ ಯ ಸಹೋದರ, ಕರೆಕ್ಟ್ ರೀ. ಹಾಗಾದರೆ ಡಿ ಏನಂತ ಕೊಟ್ಟಿಲ್ಲ, ಎನ್ ಏನಂತ ಕೊಟ್ಟಿಲ್ಲ. ಸೊ ಇದನ್ನ ಆಟೋಮೆಟಿಕ್ ಏನು ಹಾಕೋರಿ, ಇದನ್ನ ಈ ಟೈಪ್ ಸ್ಕ್ವೇರ್ ಸಾರಿ ಟ್ರಯಾಂಗಲ್ ಹಾಕೋರಿ, ಈ ಟೈಪ್ ಟ್ರಯಾಂಗಲ್ ಹಾಕೋರಿ. ಹಾಕೊಂಡು ಏನಾದ್ರು ಹಾಗಾದ್ರೆ ಇವುಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ನೋಡ್ರಿ. ಆನ್ಸರ್ ಹೆಂಗೆ ಕೊಟ್ಟಿರ್ತಾನೆ ನೋಡ್ರಿ, ಅವನೇ ಕ್ವಶನ್ ಟೈಪ್ ಮಾಡಿ ಆಪ್ಷನ್ಸ್ ಕೊಟ್ಟಿರ್ತಾನೆ. ನಾಲ್ಕು ಆಪ್ಷನ್ನ ನೀಟಾಗಿ ಅಬ್ಸರ್ವ್ ಮಾಡಬೇಕು. ಒಂದೇ ನೋಡ್ರಿ, ಎನ್ ರವರು ಬಿ ಎ ಸಹೋದರ, ಎನ್ ರವರು ಬಿ ಎ ಸಹೋದರ ಆಗುತ್ತೆ ನೋಡ್ರಿ. ಇದು ಎನ್ ರವರು ಬಿ ಎ ಸಹೋದರ ಆಗುತ್ತೆ. ಅದು ಸಹೋದರ ಇರ್ಬೋದು, ಇಲ್ಲ ಸಹೋದರಿ ಇರ್ಬೋದು, ಯಾಕಂದ್ರೆ ನಮ್ಗೆ ಎಕ್ಸಾಕ್ಟ್ ಅಂತ ಕೊಟ್ಟಿಲ್ಲ, ತಪ್ಪು. ಎರಡನೇದು ನೋಡ್ರಿ, ಎನ್ ರವರು ಡಿ ಎ ಸಹೋದರ, ಎನ್ ರವರು ಡಿ ಎ ಸಹೋದರ ಆಗುತ್ತೆ ನೋಡ್ರಿ. ಇವೆರಡು ಏನಂತ ಗೊತ್ತಿಲ್ಲ ನಮಗೆ, ಇದು ಆಗಲ್ಲ. ಮೂರನೇ ನೋಡ್ರಿ, ಎಂ ರವರು ಬಿ ಎ ಸಹೋದರ, ಎಂ ರವರು ಬಿ ಎ ಸಹೋದರ ಆಗುತ್ತನ್ರಿ ನೋಡ್ರಿ. ಹಾಗಾದ್ರೆ ಸಹೋದರ ಬಾಕ್ಸ್ ಐತಿ, ಆಗುತ್ತೆ. ಇನ್ನೊಂದು ಚೆಕ್ ಮಾಡ್ಕೊರಿ, ಡಿ ಯು ಎಂ ರ ಸಹೋದರ, ಡಿ ಯು ಎಮ್ನ ಸಹೋದರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸಹೋದರನೇ ಇರ್ಬೋದು. ಸೊ ಹಾಗಾದರೆ ಎಂ ರವರು ಬಿ ಎ ಸಹೋದರ, ಎಂ ರವರು ಬಿ ಎ ಸಹೋದರ, ಆಪ್ಷನ್ ಸಿ, ಆಪ್ಷನ್ ಮೂರನೇ ಆನ್ಸರ್ ಕರೆಕ್ಟ್ ಅಂತ ಹೇಳ್ತೇನೆ. ಗೊತ್ತಾಯ್ತ್ರಿ ಮೆಥಡ್? ಈ ಕರೆಕ್ಟ್ ಇದನ್ನ ಮೆಥಡ್ ನೆನ್ಪಿಟ್ಕೊಂಡ್ರೆ ನೀವು ಬೇಕಾದ ಲೆಕ್ಕ ಕೇಳಿ ಬಿಡಿಸ್ಲಿಕ್ಕೆ ಬರ್ತಂತ ಹೇಳ್ತೀನಿ ನಾವು. ಓಕೆ, ನೆನ್ಪಿಡ್ತೀರಿ? ನೆಕ್ಸ್ಟ್ ತಕ್ಕಂಥ ನೋಡ್ರಿ. ನೆಕ್ಸ್ಟ್ ಎ ಯು ಸಿ ಯ ತಂದೆ, ಎ ಯು ಸಿ ಯ ತಂದೆ ಅಂತ ಹೇಳ್ತಂದ್ರೆ ಬಾಕ್ಸ್ ಹಾಕೊಂಬಿಡ್ರಿ. ಸಿ ಯ ತಂದೆ, ಸಿ ಏನಂತ ಹೇಳಿಲ್ಲ. ಡಿ ಯು ಬಿ ಯ ಮಗ, ಡಿ ಯು ಬಿ ಯ ಮಗ, ಮಗ ಅಂತಂದ್ರೆ ಹಿಂಗೆ ಹಾಕೋರಿ. ನೆಕ್ಸ್ಟ್ ರಿಲೇಷನ್ ಕೊಡೋಣ ಅಂತಲ್ಲಿ ಇ ಯು ಎ ಯ ಸಹೋದರ ನೋಡ್ರಿ, ಇ ಯು ಇ ಎ ಯ ಸಹೋದರ, ಇ ಯು ಎ ಯ ಸಹೋದರ, ಸಹೋದರ ಸಂಬಂಧ ಐತಿ. ಸಿ ಯು ಡಿ ಯ ಸಹೋದರಿ, ಸಿ ಯು ಡಿ ಯ ಸಹೋದರಿ ಇಲ್ಲಿ ಕೊಟ್ಟ ನೋಡ್ರಿ, ಸಿ ಯು ಡಿ ಯ ಸಹೋದರಿ ನೋಡಿ ನೆನ್ಪು ತಗೋರಿ. ಸೊ ಇದು ಮಗ ಆಯ್ತು. ನೆಕ್ಸ್ಟ್ ಒಂದೊಂದೇ ತೋರ್ ಕರೆಕ್ಟ್. ಎ ಯು ಸಿ ಯ ತಂದೆ, ಎ ಎ ಯು ಸಿ ಯ ತಂದೆ ಕರೆಕ್ಟಾ? ನೆಕ್ಸ್ಟ್ ಡಿ ಯು ಬಿ ಯ ಮಗ, ಡಿ ಯು ಬಿ ಯ ಮಗ ಅಂತ ಬಾಕ್ಸ್ ಕೋರಿ. ನೆಕ್ಸ್ಟ್ ಇ ಯು ಎ ಯ ಸಹೋದರ, ಇ ಯು ಎ ಯ ಸಹೋದರ ಬಾಕ್ಸ್ ಕೋರಿ. ನಿಮಗೆ ಪುರುಷ ಅಂತ ಗೊತ್ತಾತ ಬಾಕ್ಸ್ ಹಾಕೊಂಡ್ಬಿಡ್ರಿ, ಮಹಿಳೆ ಅಂತ ಗೊತ್ತಾದ್ರೆ ರೌಂಡ್ ಹಾಕೋರಿ. ನೆಕ್ಸ್ಟ್ ಹಾಗಾದರೆ ಬಿ ಯು ಇಗೆ ಏನಾಗಬೇಕು? ಬಿ ಯು ಇಗೆ ಏನಾಗಬೇಕು?
ನೋಡ್ರಿ, ಬಿ ಯು ಈಗ ಏನಾಗಬೇಕಂದ್ರೆ ಆಟೋಮೆಟಿಕ್ ನೋಡ್ರಿ ನೆನ್ಪಿಟ್ಕೋರಿ, ಬಿ ಅನ್ನೋದು ಆಟೋಮೆಟಿಕ್ ಹೆಣ್ಣಾಗಿರ್ತೈತಿ ಅನ್ಕೋಬೋದಾ? ಕರೆಕ್ಟಾ? ಓಕೆ. ಬಿ ಯು ಈಗೆ ಏನು, ಬಿ ಯು ಹಾಗಾದರೆ ಬಿ ಯು ಈಗೆ ಏನಾಗ್ಬೋದು? ಬಿ ಈಗ ಏನಾಗುತ್ತಪ್ಪ? ಇವ್ರು ಆಟೋಮೆಟಿಕ್ ಏನಂದಂಗೆ ಗಂಡ ಹೆಂಡತಿ ಅಂದಂಗೆ. ಇವರಿಬ್ರು ಗಂಡ ಹೆಂಡತಿ ಅಂದ್ರೆ ಆಟೋಮೆಟಿಕ್ ಬಿ ಯು ಈಗೆ ಏನಾಗಬೇಕು? ಬಿ ಏನಾಗ ನೋಡ್ರಿ, ಅಣ್ಣನ ಹೆಂಡತಿ. ಅಣ್ಣನ ಹೆಂಡತಿ ಅಂದ್ರೆ ಏನಾಗತ್ತೆ ನೋಡ್ರಿ, ಅತ್ತಿಗೆ ಅಥವಾ ತಂಗಿಗೆ, ತಮ್ಮನ ಹೆಂಡತಿ, ಎರಡರ ಒಂದಿರ್ತಕ್ಕಂಥದ್ದು ನೋಡ್ರಿ. ನೆನ್ಪಿಡ್ತೀರಿ? ಮೆಥಡ್ ಗೊತ್ತಾಯ್ತು? ಒಂದೊಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಬರೀಬೇಕು ನೋಡ್ರಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಕ್ಯೂರವರ ತಾಯಿ ಪೀರವರ ಸಹೋದರಿ. ಕ್ಯೂರವರ ತಾಯಿ, ಕ್ಯೂ ಇಲ್ಲಿದೆ, ರವರ ತಾಯಿ, ತಾಯಿ ಯಾರಂತ ಗೊತ್ತಿಲ್ಲ, ಸೊ ತಾಯಿ ಅಂತ ಬರೀರಿ. ತಾಯಿ ಪೀರ ಸಹೋದರಿ. ಕ್ಯೂರವರ ತಾಯಿಯು ಪೀರ ಸಹೋದರಿ. ಕ್ಯೂರವರ ತಾಯಿ, ಕ್ಯೂ ಇಲ್ಲಿ ಬರ್ತೈತಿ, ಪಿಯ ಸಹೋದರಿ ಅಂದ್ರೆ ಪಿ ಇಲ್ಲಿ ಬರ್ತೈತಿ, ಕರೆಕ್ಟ್ ರೀ? ನೆಕ್ಸ್ಟ್, ಮತ್ತು ಎಂ ರವರ ಮಗಳಾಗಿದ್ದಾಳೆ. ಎಂ ರವರ ಮಗಳಾಗಿದ್ದಾಳೆ. ಎಂ ರವರ ಮಗಳು, ಎಂ ರವರ ಮಗಳು, ಎಂ ಏನಂತ ಗೊತ್ತಿಲ್ಲ, ಮಗಳು, ಕರೆಕ್ಟ್ ರೀ? ನೋಡ್ರಿ, ಕ್ಯೂರವರ ತಾಯಿ, ಕ್ಯೂರವರ ತಾಯಿ ಪಿಯ ಸಹೋದರಿ, ಕರೆಕ್ಟಾ? ನೆಕ್ಸ್ಟ್, ಎಂ ರವರ ಮಗಳಾಗಿದ್ದಾಳೆ, ಎಂ ರವರ ಮಗಳಾಗಿದ್ದಾಳೆ, ಕರೆಕ್ಟ್. ನೆಕ್ಸ್ಟ್, ಎಸ್ ರವರು ಪಿ ರವರ ಮಗಳು, ಎಸ್ ರವರು ಪಿ ರವರ ಮಗಳು, ಎಸ್ ನೋಡ್ರಿ ಪಿ ರವರ ಮಗಳು, ಕರೆಕ್ಟಾ? ನೆಕ್ಸ್ಟ್, ಹಾಗಾದ್ರೆ ಇದು ಏನಾದ್ರು ನೋಡ್ರಿಲ್ಲ, ಸೊ ಇದು ಎಸ್ ಐತಿ, ಇದು ಕೊಟ್ಟೈತಿ, ಇದು ಸಹೋದರಿ ಸಂಬಂಧ ಆತು, ಇದು ಏನಂತ ಗೊತ್ತಿಲ್ಲ. ನೆಕ್ಸ್ಟ್, ಮತ್ತು ಟೀರ ಸಹೋದರ, ಮತ್ತು ಟೀರ ಸಹೋದರಿ, ಮತ್ತು ಟೀರ ಸಹೋದರಿ ಅಂದ್ರೆ ಎಸ್ ರವರು ಪಿ ರವರ ಮಗಳು, ಪಿ ರವರ ಮಗಳು, ಟೀರ ಸಹೋದರಿ ಅಂತಂದ್ರೆ ಟಿ ತಗೋರಿ, ಟೀರ ಸಹೋದರಿ ಆಗುತ್ತೆ, ಕರೆಕ್ಟಾ? ನೆಕ್ಸ್ಟ್, ಹಾಗಾದ್ರೆ ಕ್ಯೂ ಯು ಎಮ್ಗೆ ಏನಾಗಬೇಕು? ಕ್ಯೂ ಎಮ್ಗೆ ಏನಾಗಬೇಕು? ಇದು ಐತಿ ನೋಡ್ರಿ, ಡೈರೆಕ್ಟ್ ಐತಿ, ಮೆಥಡ್ ಗೊತ್ತೈತಿಲ್ರಿ. ಫಸ್ಟ್ ಹೆಂಗೆ ಬೇಕು? ಕ್ಯೂ ರವರ ತಾಯಿ ಪಿ ರವರ ಸಹೋದರಿ, ಕ್ಯೂ ರವರ ತಾಯಿ ಪಿ ರವರ ಸಹೋದರಿ, ಕರೆಕ್ಟಾ? ನೆಕ್ಸ್ಟ್, ಎಂ ರವರ ಮಗಳಾಗಿದ್ದಾಳೆ, ಎಂ ರವರ ಮಗಳಾಗಿದ್ದಾಳೆ, ಡೈರೆಕ್ಟ್. ಎಸ್ ರವರು ಪಿ ರವರ ಮಗಳು, ಎಸ್ ರವರು ಪಿ ರವರ ಮಗಳು, ಮಗಳು. ನೆಕ್ಸ್ಟ್, ಟಿ ರವರ ಸಹೋದರಿ, ಟಿ ಎಸ್ ಸಹೋದರಿ. ಹಾಗಾದರೆ ಕ್ಯೂ ಯು, ಕ್ಯೂ ಯು ಎಮ್ಗೆ ಏನಾಗಬೇಕು? ಕ್ಯೂ ಎಮ್ಗೆ ಏನಾಗಬೇಕು ನೋಡ್ರಿ. ಕ್ಯೂ ಅಂದ್ರೆ ನೋಡ್ರಿ ಆಟೋಮೆಟಿಕ್ ಅದು ಅಜ್ಜ ಆಗುತ್ತೆ, ಇದು ಅಜ್ಜ ಅಂತಂದ್ರೆ ಇದು ಆಟೋಮೆಟಿಕ್ ಏನಾಗುತ್ತೆ, ಮೊಮ್ಮಗ ಆಗುತ್ತೆ ಇಲ್ಲ ಮೊಮ್ಮಗಳಾಗುತ್ತೆ, ಎರಡರ ಒಂದು ಆಪ್ಷನ್ ಕೊಟ್ಟಿರ್ತೈತಿ. ಓಕೆ, ಮೊಮ್ಮಗ ಅಂತ ಕೊಟ್ಟಾನ, ಮೊಮ್ಮಗ ಅಂತ ನೋಡ್ರಿ. ನೆನ್ಪಿಡ್ತೀರಿ? ಈಜಿ ಐತಿ ನೋಡ್ರಿ. ಕರೆಕ್ಟ್ ಚಾರ್ಟ್ ಹಾಕೊಂಡ್ಬಿಟ್ರೆ ನಿಮಗೆ ಪ್ರಾಬ್ಲಮ್ ಈಸಿಯಾಗಿ ಬಿಡಿಸ್ಬೋದು. ಸೊ ಯಾವುದೂ ತೊಂದರೆ ಇರಂಗಿಲ್ಲ. ಓಕೆ, ನೆಕ್ಸ್ಟ್ ನೋಡ್ರಿ, ಇದು ಒಂದು ಸ್ವಲ್ಪ ವೆರೈಟಿ ಐತೆ ನೋಡ್ರಿ. ಎ ಮತ್ತು ಬಿ ಇಬ್ಬರು ಸಹೋದರರು. ಎ ಮತ್ತು ಬಿ ಇಬ್ಬರು ಸಹೋದರರು ಅಂತಂದ್ರೆ ಬಾಕ್ಸಿಂಗ್ ಕುರಿ. ಎ ಮತ್ತು ಬಿ ಇಬ್ಬರು ಸಹೋದರರು. ಸಿ ಮತ್ತು ಡಿ ಇಬ್ಬರು ಸಹೋದರಿಯರು. ಸಿ ಮತ್ತು ಡಿ ಇಲ್ಲಿ ಹಾಕೋರಿ. ನೋಡ ಎಲ್ಲಿ ಹಾಕೋಬೇಕಂತ. ಸಹೋದರಿಯರು. ಎನ ಮಗಳು ಡಿ, ಎನ ಮಗಳು ಡಿ ಇಲ್ಲಿ ಬಂದು ನೋಡ್ರಿ. ಡಿ ಆಟೋಮೆಟಿಕ್ ಇಲ್ಲಿ ಹಾಕೋರಿ. ಸಿ ಆಟೋಮೆಟಿಕ್ ಇಲ್ಲೇ ಬರ್ತೈತಿ. ಕರೆಕ್ಟ್ ರೀ? ಎನ ಮಗಳು ಡಿಗೆ ಸಹೋದರ. ನೋಡ್ರಿ, ಎನ ಮಗಳು ಡಿಗೆ ಸಹೋದರ, ಡಿಗೆ ಸಹೋದರ, ಎನ ಮಗಳು ಡಿಗೆ ಸಹೋದರ ಯಾವುದಂತ ಕೊಟ್ಟಿಲ್ಲ. ಓಕೆ, ನೆಕ್ಸ್ಟ್ ಹಾಗಾದರೆ ಸಿ ಯೊಂದಿಗೆ ಬಿ ಯ ಸಂಬಂಧವೇನು? ಸಿ ಯೊಂದಿಗೆ ಬಿ ಯ ಸಂಬಂಧವೇನು? ನೋಡ್ರಿ ಹೆಂಗೈತೆ ನೋಡ್ರಿ. ಇದು ಆಟೋಮೆಟಿಕ್ ಏನಂತ ಕೊಟ್ಟಿದ್ದಾವ? ಎ ಮತ್ತು ಬಿ ಸಹೋದರ, ಎ ಮತ್ತು ಬಿ ಸಹೋದರರು, ಅಣ್ಣ ತಮ್ಮ ಇಬ್ರು. ಸಿ ಮತ್ತು ಡಿ ಸಹೋದರಿಯರು, ಸಿ ಮತ್ತು ಡಿ ಇಬ್ರು ಸಹೋದರಿಯರು. ನೆಕ್ಸ್ಟ್ ಎನ ಮಗಳು ಡಿಗೆ ಸಹೋದರ. ಎನ ಮಗಳು, ಎನ ಮಗಳು ಅಂದ್ರೆ ಗೊತ್ತಿಲ್ಲ ನಮ್ಗೆ, ಇ ಅಂತ ತಗೋರಿ. ಎನ ಮಗಳು ಡಿಗೆ ಸಹೋದರ. ಇದು ನೋಡ್ರಿ ಸಹೋದರಿ ಆಗ್ಬೇಕಿದು, ಸಹೋದರ ಅಲ್ಲ. ಎನ ಮಗಳು, ಎನ ಮಗಳು ಡಿಗೆ ಸಹೋದರಿ, ಕರೆಕ್ಟಾ? ಹಾಗಾದರೆ ಆಟೋಮೆಟಿಕ್ ಏನಾಗುತ್ತೆ ಉಂಟು, ಇವ್ರು ಮೂವರು ಅಕ್ಕ ತಂಗಿಯರಾಯಿತು. ಹಾಗಾದರೆ ಸಿ ಯೊಂದಿಗೆ ಬಿ ಯ ಸಂಬಂಧವೇನು? ಸಿ ಯೊಂದಿಗೆ ಬಿ ಯ ಸಂಬಂಧವೇನು? ನೋಡ್ರಿ, ಅಂದರೆ ಇಬ್ಬರು ಅಣ್ಣ ತಮ್ಮಿಯವರು, ಅಣ್ಣನ ಮಗಳು. ಹಾಗಾದರೆ ಸಿ ಯೊಂದಿಗಿನ ಬಿ ಯ ಸಂಬಂಧವೇನು? ಸಿ ಯೊಂದಿಗಿನ ಬಿ ಸಂಬಂಧ ಏನೈತೆ ನೋಡ್ರಿ. ಬಿ ಅನ್ಸತ್ತೆ ನೋಡ್ರಿ. ಅಂದರೆ ಮಗಳು ಇಲ್ಲಿ ಈ ತಂದೆ ಆಗುತ್ತೆ, ತಂದೆ ಆಗುತ್ತಾನೆ, ತಂದೆಯ ಅಣ್ಣ ಅಥವಾ ತಂದೆಯ ತಮ್ಮ. ಸಿಗೆ ಏನಕ್ಕೆ ನೋಡ್ರಿ ಆಟೋಮೆಟಿಕ್ ಚಿಕ್ಕಪ್ಪ ಆಗ್ತಾನ, ಕರೆಕ್ಟಾ? ಆಟೋಮೆಟಿಕ್ ಏನಂತ ನೋಡ್ರಿ ಚಿಕ್ಕಪ್ಪ ಆಗ್ತಕ್ಕಂಥದ್ದು. ಮೆಥಡ್ ಗೊತ್ತಾಯ್ತು ರೀ? ಸೊ ಇಬ್ಬರು ಗಂಡ್ಮಕ್ಳು ಅಂತ ಕೊಟ್ಟಾಗ ಅಂಕಲ್ ಅಂತ ಹೇಳ್ತೀವಿ ನಾವು, ಚಿಕ್ಕಪ್ಪ. ಸೊ ಇಲ್ಲಿ ಇವ್ರ ಮಕ್ಕಳು ಇವರೆಲ್ಲ ಮೂವರು. ಸೊ ಇವ್ರಿಗೆ ಇವ್ರು ಏನಾಗ್ಬೇಕಂದ್ರೆ ಅಣ್ಣ ತ ಅಣ್ಣ ತಮ್ಮ ಆಗಬೇಕು. ಸೊ ಅಲ್ಲಿ ಅಣ್ಣನ ಮಗ ಮಗಳು ಆಟೋಮೆಟಿಕ್ ಏನಾಗುತ್ತೆ ನೋಡ್ರಿ ಚಿಕ್ಕಪ್ಪ, ಅಥವಾ ಹೆಣ್ಣು ಮಕ್ಳು ಇದ್ರಪ್ಪ ಅಂದ್ರೆ ಚಿಕ್ಕಮ್ಮ ಆಗ್ತಕ್ಕಂಥದ್ದು ಅಂತ ಹೇಳ್ತೀನಿ. ಸೊ ಕರೆಕ್ಟಾಗಿ ಪ್ರಾಪರ್ ಇದೆ ನೆನ್ಪಿಟ್ಕೋರಿ ಮೆಥಡನ್ನು. ಓಕೆ, ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ಲಕ್ಷ್ಮಣ ರಾಣಿಯ ಪತಿ. ಲಕ್ಷ್ಮಣ, ಸೊ ಅವ್ರು ಹೆಂಗೆ ಹಂಗೆ ಲಕ್ಷ್ಮಣ ರಾಣಿಯ ಪತಿ, ರಾಣಿಯ ಪತಿ, ಕರೆಕ್ಟ್. ಸೊ ಗಂಡ ಹೆಂಡತಿ ಅಂತ ಪ್ಲಸ್ ಆಗ್ಬೇಕಂತ ಹೇಳಿ ನಿಮ್ಗೆ. ಮತ್ತು ರವಿಯ ತಂದೆ, ರವಿಯ ತಂದೆ, ಕರೆಕ್ಟ್ ರೀ? ರವಿಯ ತಂದೆ ಹೆಂಗೆ ಹೇಳ್ತ ಹಂಗೆ ಬರ್ರಿ. ಜ್ಯೋತಿ ರಾಣಿಯ ಮಗಳು, ಜ್ಯೋತಿ ರಾಣಿಯ ಮಗಳು, ಕರೆಕ್ಟಾ? ಇವರಿಬ್ರು ಏನಾಗುತ್ತೆ ನೋಡ್ರಿ ಈಗ ಅಕ್ಕ ತಮ್ಮ ಆಗತ್ತ ಅಥವಾ ಅಣ್ಣ ತಂಗಿ ಆಗತ್ತ. ನೆಕ್ಸ್ಟ್ ರಾಜೇಶ್ ಜ್ಯೋತಿಯ ಮಗ. ನೋಡ್ರಿ, ರಾಜೇಶ್ ಜ್ಯೋತಿ ಇಲ್ಲ, ಇದು ರಾಜೇಶ್ ಇಲ್ಲಿ ಕೆಳಗಡೆ ಬರ್ತಕ್ಕಂಥದ್ದು, ರಾಜೇಶ್ ಜ್ಯೋತಿಯ ಮಗ. ನೆಕ್ಸ್ಟ್, ರಾಣಿ ರಾಜೇಶನ ಜೊತೆ ಹೇಗೆ ಸಂಬಂಧ ಹೊಂದಿದೆ? ರಾಣಿ ಎಲ್ಲಳ ಇಲ್ಲ, ರಾಜೇಶನ ಜೊತೆಗೆ ಹೇಗೆ ಸಂಬಂಧ ಹೊಂದಿದ್ದಾಳೆ ಹೇಳ್ತೀರಿ ಆಟೋಮೆಟಿಕ್. ಇದು ಮೂರನೇ ಜನ್ರೇಷನ್ ಆಟೋಮೆಟಿಕ್ ಏನಾಯ್ತು ನೋಡ್ರಿ, ಅಜ್ಜಿ ಹಾಕಳ. ರಾಣಿ ರಾಜೇಶನ ಜೊತೆ, ರಾಣಿನ ಕೇಳಿದಾಗ ಏನಾಗಲ್ರಿ, ಅಜ್ಜಿ ಆಗ್ತಾಳೆ. ರಾಜೇಶ್ನ ಕೇಳಿದ್ರೆ ಮೊಮ್ಮಗ ಆಗ್ತಿದ್ದ. ಅದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಹಿಂಗಾಗಿ ಆಪ್ಷನ್ ಮೂರು ಅಜ್ಜಿ is the right answer ಅಂತ ಹೋಗ್ತೀವಿ ನಾವು. ನೆನ್ಪಿಡ್ತೀರಿ? ಕರೆಕ್ಟ್ ಚಾರ್ಟ್ ಪ್ರಕಾರ ಹಾಕೊಂತ ಹೋಗ್ಬಿಟ್ರೆ ನಿಮ್ಗೆ ಯಾವುದು ಲೆಕ್ಕ ತಪ್ಪಾಗಂಗಿಲ್ಲ, ಈಸಿಯಾಗಿ ಬರಿಬೋದು. ನೆಕ್ಸ್ಟ್, ರಾಮು ಮಲ್ಲಿಕನ ಸಹೋದರ. ರಾಮು ಮಲ್ಲಿಕನ ಸಹೋದರ. ಸಹೋದರ ಸಂಬಂಧ ಬಂತಪ್ಪ ಅಂದ್ರೆ ಪಕ್ಕದಲ್ಲೇ ಬರಿಬೇಕು. ಹಿಂಗೆ ಹೇಳ್ತಕ್ಕಂಥದ್ದು. ಮಹಾವೀರ್ ರಾಮುನ ತಂದೆ. ಮಹಾವೀರ್ ರಾಮುವಿನ ತಂದೆ. ಮಹಾವೀರ್ ಮಹಾವೀರ್ ರಾಮುವಿನ ತಂದೆ. ಆಟೋಮೆಟಿಕ್ ಅಣ್ಣ ತಮ್ಮ ಆಯ್ತು. ಮಹಾವೀರ್ ಮಗನ ಮಲ್ಲಿಕನ ಆಗ್ತಾನ. ನೆಕ್ಸ್ಟ್, ಮಹಾವೀರ್ ರಾಮನ ತಂದೆ. ರೋಹಿತ್ ಪ್ರಿಯಾಳ ಸಹೋದರ. ರೋಹಿತ್ ರೋಹಿತ್ ಇಲ್ಲ ನೋಡ್ರಿ ಇಲ್ಲಿ, ಪ್ರಿಯಾ ಇಲ್ಲ ಗೊತ್ತಿಲ್ಲ. ಅದಕ್ಕಿಂತ ಮುಂದೆ ಒಂದು ಪಾಯಿಂಟ್ ಇರ್ತೈತೆ ನೋಡ್ರಿ. ರೋಹಿತ್ ಪ್ರಿಯಾಳ ಸಹೋದರ ಐತಿ, ಅದು ಬೇಡ. ಪ್ರಿಯಾ ಮಲ್ಲಿಕನ ಮಗಳು. ಪ್ರಿಯಾ ಮಲ್ಲಿಕನ ಮಗಳು ಇಲ್ಲಿ ತಗೋರಿ. ಪ್ರಿಯಾನ ಯಾರ ಮಗಳಾಕಿ? ಮಲ್ಲಿಕನ ಮಗಳಕ್ಕ. ಈಗ ಪ್ರಶ್ನೆ ತಗೋರಿ, ರೋಹಿತ್ ಪ್ರಿಯಾಳ ಸಹೋದರ. ರೋಹಿತ್ ಪ್ರಿಯಾಳ ಸಹೋದರ ಅಂದ್ರೆ ಆಟೋಮೆಟಿಕ್ ಇಲ್ಲಿ ಬರ್ತೈತೆ ನೋಡ್ರಿ, ರೋಹಿತ್ ಪ್ರಿಯಾಳ ಸಹೋದರ. ಕರೆಕ್ಟ್ ರೀ? ಮೆಥಡ್ ಈಸಿ ಐತೆ ನೋಡ್ರಿ. ಫಸ್ಟ್ ರಾಮು ಮಲ್ಲಿಕ್ನ ಸಹೋದರ. ರಾಮು ಮಲ್ಲಿಕನ ಸಹೋದರ ಒಂದ ಲೈನ್ ಬರ್ತೈತಿ. ನೆಕ್ಸ್ಟ್ ಮಹಾವೀರ್ ರಾಮುವಿನ ತಂದೆ. ಮಹಾವೀರ್ ರಾಮುವಿನ ತಂದೆ ಮೇಲೆ ಬರ್ತೈತಿ. ನೆಕ್ಸ್ಟ್ ರೋಹಿತ್ ಪ್ರಿಯಾಳ ಸಹೋದರ. ರೋಹಿತ್ ಪ್ರಿಯಾಳ ಸಹೋದರ. ನೆಕ್ಸ್ಟ್ ಪ್ರಿಯಾ ಮಲ್ಲಿಕ್ನ ಮಗಳು. ನೆಕ್ಸ್ಟ್ ಪ್ರಶ್ನೆ ಇದೆ ನೋಡ್ರಿ. ಹಾಗಾದ್ರೆ ರೋಹಿತನ ಚಿಕ್ಕಪ್ಪ ಯಾರು? ರೋಹಿತನ ಚಿಕ್ಕಪ್ಪ ಯಾರು? ರೋಹಿತ್ನ ತಂದೆ ಯಾರು ರೀ? ಮಲ್ಲಿಕ್. ಮಲ್ಲಿಕನ ಸಹೋದರ ಯಾರು? ರಾಮು. ಆಟೋಮೆಟಿಕ್ ಏನಾಗುತ್ತೆ ನೋಡಿ, ರೋಹಿತ್ನ ಚಿಕ್ಕಪ್ಪ ಯಾರು? Ramu. Option one is the right answer. ಅಂದ್ರೆ ನಾವು ಚಾರ್ಟ್ ಕರೆಕ್ಟ್ ಹಾಕೊಂಡಪ್ಪ ಅಂದ್ರೆ ನಿಮ್ಗೆ ಈಸಿಯಾಗಿ ಆನ್ಸರ್ ಮಾಡಕ್ಕೆ ಬರ್ತೈತಿ. ಅದಕ್ಕೆ ಚಾರ್ಟ್ ಬಗ್ಗೆ ಕಲ್ಪನೆ ಇರಲಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಎ ಯು ಬಿನ ಸಹೋದರಿ. ಎ ಯು ಬಿನ ಸಹೋದರಿ, ಕರೆಕ್ಟಾ? ಅವ್ರು ಹೆಂಗೆ ಹೆಂಗೆ ಬರ್ರಿ. ನೆಕ್ಸ್ಟ್ ಬಿನ ಸಹೋದರಿ. ಸಿ ಯು ಎ ಯ ಮಗಳು. ಸಿ ಯು ಎ ಯ ಮಗಳು. ಸಿ ಯು ಎ ಯ ಮಗಳು, ಕರೆಕ್ಟಾ? ನೆಕ್ಸ್ಟ್ ಇ ಯು ಎಫ್ನ ಸಹೋದರಿ. ಇ ಯು ಎಫ್ನ ಸಹೋದರಿ. ಇ ಯು ಎಫ್ನ ಸಹೋದರಿ. ಆಮೇಲೆ ರಿಲೇಷನ್ ಕೂಡ ಇಲ್ಲಿಗೆ. ಎಫ್ ಇವರು ಬಿ ಯ ಮಗಳು. ನೋಡ್ರಿ, ಎಫ್ ಬಿ ಯ ಮಗಳು ಅಂತ ಅಂದಾಗ ಆಟೋಮೆಟಿಕ್ ನೋಡ್ರಿ ಇ ಇಲ್ಲೇ ತಗೋತೀರಿ. ನೋಡ್ರಿ ಈಗ ಅರ್ಥ ಒಂದೊಂದು ಕರೆಕ್ಟ್ ಅದ ನೋಡ್ಕೊರಿ.
ಎ ಯು ಬಿ ಯ ಸಹೋದರಿ, ಎ ಮತ್ತು ಬಿನ ಎ ಯು ಬಿನ ಸಹೋದರಿ, ಕರೆಕ್ಟ್ ಐತಿ. ನೆಕ್ಸ್ಟ್ ಸಿ ಯು ಎ ಯ ಮಗಳು, ಸಿ ಯು ಎ ಯ ಮಗಳು, ಓಕೆ. ಇ ಯು ಎಫ್ನ ಸಹೋದರಿ, ಇ ಯು ಎಫ್ನ ಸಹೋದರಿ, ಓಕೆ, ಗಾಟ್ it. F ಇವರು ಬಿ ಯ ಮಗಳು, ಎಫ್ ಇವರು ಬಿ ಯ ಮಗಳು, ಮಗಳು ಅಂದ್ಮ್ಯಾಗ ನಾವು ಇದನ್ನ ರೌಂಡ್ ಹಾಕ್ತೀವಿ, ಕರೆಕ್ಟಾ? ನೆಕ್ಸ್ಟ್ ಹಾಗಾದರೆ ಸಿನ ಸೋದರತ್ತೆ ಯಾರು? ಸಿನ ಸೋದರತ್ತೆ ಯಾರು? ನೋಡಿ ಹೆಂಗೈತೆ ನೋಡ್ರಿ, ಸಿನ ಸೋದರತ್ತೆ ಯಾರು? ನೋಡ್ರಿ ಹೆಂಗೆ ಮಾಡ್ತಾರೆ ನೋಡ್ರಿ. ಎ ಯು ಬಿನ ಸಹೋದರಿ ಅಂದ್ರೆ ಎ ಯು ಬಿನ ಸಹೋದರಿ ಅಂದ್ರೆ ಎ ಯ ಮಗಳು ಸಿ, ಸಿನ ಸೋದರತ್ತೆ ಯಾರಂತಪ್ಪ ಅಂದ್ರೆ ಇಲ್ಲಿ ತಾಯಿ ಇದಾಳಪ್ಪ ಅಂದ್ರೆ ತಾಯಿಯ ತಮ್ಮ ಇದ್ರೆ ಏನಾಗುತ್ತೆ ನೋಡ್ರಿ, ಸೋದರ ಮಾವ ಆಗುತ್ತೆ. ತಾಯಿಯ ತಂಗಿ ಇತ್ತಪ್ಪ ಅಂತಂದ್ರೆ ಆಟೋಮೆಟಿಕ್ ಏನಾಗುತ್ತೆ ನೋಡ್ರಿ, ತಾಯಿಯ ತಂಗಿ ಆಟೋಮೆಟಿಕ್ ಚಿಕ್ಕಮ್ಮ ಮಕ್ಕಳ, ಕರೆಕ್ಟ್ ರೀ, ಚಿಕ್ಕ ಮಕ್ಕಳ. ಓಕೆ, ಚಿಕ್ಕಮ್ಮ ಯಾರು ಹೇಳ್ರಿ? ತಾಯಿಯ ಸೋದರತ್ತೆ ಚಿಕ್ಕಮ್ಮ ಅಂತ ಹೇಳ್ತೀವಲ್ರಿ, ಅದು ಇಂಗ್ಲೀಷ್ ಒಳಗೆ ಅಂಕಲ್ ಅಂತ ತಗೋತೀವಿ ನಾವು, ಆಂಟಿ ಅಂತ ಹೋದ್ರಲ್ಲ, ಅದೇ ಮೆಥಡ್ ಒಳಗೆ ಅಂತ ತೊಗೊಂಡಾಗ option B is the right answer ಅಂತ ಹೋಗ್ತೀವಿ ನಾವು. ಅಂದ್ರೆ ಆಪ್ಷನ್ ಒಂದು ಕರೆಕ್ಟ್ ಆನ್ಸರ್ ಅಂತ ಹೋಗ್ತೀವಿ. ಓಕೆ, ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಅತ್ತೆ ಮಾವ ಅಂಕಲ್ ಅಂತ ಕೊಟ್ಟಾಗ ಒಂದೇ ಆನ್ಸರ್ ಕೊಟ್ಟಿರ್ತಾನೆ ಆಪ್ಷನ್, ಕನ್ಫ್ಯೂಸ್ ಮಾಡಕ್ಕೆ ಕೊಟ್ಟಿರಂಗಿಲ್ಲ, ಅದು ನೋಡಿ ಆನ್ಸರ್ ಮಾಡಬೇಕು. ಓಕೆ, ನೆಕ್ಸ್ಟ್ ಒಬ್ಬ ವ್ಯಕ್ತಿಯನ್ನು ತನ್ನ ಗಂಡನಿಗೆ ಪರಿಚಯಿಸಿ ಮಹಿಳೆ ಹೀಗೆ ಹೇಳುತ್ತಾಳೆ. ಒಬ್ಬ ವ್ಯಕ್ತಿನ ತನ್ನ ಗಂಡಗೆ ಪರಿಚಯ ಮಾಡ್ತಾಳೆ, ತನ್ನ ಗಂಡ ಬಂದಿರ್ತಾನೆ, ಗಂಡಗೆ ಆ ವ್ಯಕ್ತಿನ ಪರಿಚಯ ಮಾಡ್ತಾಳೆ. ಏನಂತ ಹೇಳ್ತಾರೆ ನೋಡ್ರಿ, ಅವನ ಅಣ್ಣ, ಅವನ ಅಣ್ಣ ನೋಡ್ರಿ, ಫಸ್ಟ್ ಅವನ ಅಂತ ಬರ್ಕೋರಿ. ಅವನ, ಅವನ ಅಂದ್ರೆ ಗಂಡ ಮಗ, ಅವನ ಅಣ್ಣ, ಅಣ್ಣ ಅಂದ್ರೆ ಇಲ್ಲೇ ತಗೊಂತ್ರಿ, ಅವನ ಗಂಡ ಮಗ, ರಿಲೇಷನ್ಸ್, ಬ್ರದರ್ಸ್ ರಿಲೇಷನ್. ಅಣ್ಣನ ತಂದೆ, ಅಣ್ಣನ ತಂದೆ ಇಲ್ಲಿ ಬರ್ತೈತಿ, ತಂದೆಯ ನನ್ನ ತಾತನ ಒಬ್ಬನೇ ಮಗ. ನೋಡ್ರಿ, ಅವನ ಅಣ್ಣನ ತಂದೆ, ತಂದೆಯು ನನ್ನ ತಾತನ ಒಬ್ಬನೇ ಮಗ. ನನ್ನ ತಾತನ ಅಂದ್ರೆ ಆಟೋಮೆಟಿಕ್ ತಾತ ಮೇಲೆ ಬರ್ತಾನ, ಒಬ್ಬನೇ ಮಗ, ಒಬ್ಬನ ಮಗ. ಹಾಗಾದರೆ ವ್ಯಕ್ತಿಯೊಂದಿಗೆ ಮಹಿಳೆಯರ ಸಂಬಂಧವೇನು? ಮಹಿಳೆ ಇಲ್ಲಳ ಇಲ್ಲ ವ್ಯಕ್ತಿಯೊಂದಿಗೆ, ಹಾಗಾದರೆ ವ್ಯಕ್ತಿಯೊಂದಿಗೆ ಮಹಿಳೆಯ ಸಂಬಂಧವೇನು? ಮಹಿಳೆ ಅಂದ್ರೆ ಇಲ್ಲದಳ, ವ್ಯಕ್ತಿ ಇಲ್ಲದನ, ಅವನು ಇಲ್ಲದನ, ಏನ್ ಸಂಬಂಧ ಆಗುತ್ತೆ ನೋಡ್ರಿ. ಇದು ಒಂದ ಲೈನ್ ಐತಿ. ಅಂದ್ರೆ ವ್ಯಕ್ತಿಯೊಂದಿಗೆ ಮಹಿಳೆಯ ಸಂಬಂಧ, ಮಹಿಳೆಯ ಸಂಬಂಧ ಅಂದ್ರೆ ಅವಳ ಸಂಬಂಧ ಹೇಳ್ಬೇಕು. ಅಂದ್ರೆ ಆಟೋಮೆಟಿಕ್ ಏನಂದ್ರೆ ಅವನ ಸಂಬಂಧ ಅಂದ್ರೆ ಸಹೋದರ ಆಗುತ್ತೆ, ಅವಳ ಸಂಬಂಧ ಅಂದ್ರೆ ಸಹೋದರಿ. ಆಟೋಮೆಟಿಕ್ ಏನಂತ ನೋಡ್ರಿ, ಆಪ್ಷನ್ ನಾಲ್ಕು ಸಹೋದರಿ ಇರ್ತಕ್ಕಂಥದ್ದು. ಮೆಥಡ್ ತಗೋರಿ, ಗೊತ್ತಾಯ್ತ್ರಿ ಮೆಥಡ್ ರೀ ಹೆಂಗದು? ಸೊ ಡೈರೆಕ್ಟ್ ಕೊಟ್ಟಿರ್ತ ನೋಡ್ರಿ, ಒಬ್ಬ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ತಾ, ತನ್ನ ಗಂಡಗೆ ಪರಿಚಯ ಮಾಡಿಸ್ತಾಳ. ಅವನ ಅಣ್ಣ, ಅಣ್ಣನ ತಂದೆ, ತಂದೆಯು ನನ್ನ ತಾತನ ಏಕೈಕ ಮಗ.
ಅಂದ್ರೆ ಅವ್ರ ತಂದೆ ನಮ್ಮ ತಂದೆ ಒಬ್ಬರೇ ಅಂತ ಅರ್ಥ. ಏಕೈಕ ಮಗ. ಆಟೋಮೆಟಿಕ್ ನೋಡ್ರಿ ಏನಂದ್ರೆ ಇವರಷ್ಟು ಅಣ್ಣ ತಮ್ಮ ಅಕ್ಕ ತಂಗಿ ಆಗ್ತಾರೆ. ಹಾಗಾದರೆ ಮಹಿಳೆಯೊಂದಿಗೆ ವ್ಯಕ್ತಿಯ ಸಂಬಂಧ ಅಂತಂದಾಗ ಆಟೋಮೆಟಿಕ್ ವ್ಯಕ್ತಿಯೊಂದಿಗೆ ಮಹಿಳೆಯ ಸಂಬಂಧ ಅಂದಾಗ ಸಹೋದರಿ ಬರ್ತಕ್ಕಂಥದ್ದು. ನೆನಪಿರ್ತೀರಿ? ಸೊ ಟೆಕ್ನಿಕ್ನ ಕರೆಕ್ಟ್ ಅರ್ಥ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಈಸಿ ಬರ್ತವೆ. ನೆಕ್ಸ್ಟ್ ಅದೇ ರೀತಿ ನೋಡಿ ಸೇಮ್ ಬರ್ತದೆ. ಭಾವಚಿತ್ರವನ್ನು ಬಟ್ಟು ಮಾಡುತ್ತಾ ಒಬ್ಬ ಆತ ಹೇಳ್ತಾನೆ, ಆತನ ಮಗ ಆತ ಆತನ ಮಗ ಆತನ ಮಗ ಅಂದ್ರೆ ಇಲ್ಲಿ ತೋರಿ, ಆತನ ಮಗ ನನ್ನ ಓರ್ವನೇ ಸಹೋದರ, ನನ್ನ ಓರ್ವನೇ ಸಹೋದರ, ನನ್ನ ಓರ್ವ ಅಂದ್ರೆ ನನ್ನ, ಇಲ್ಲಿ ತೋರಿ, ನನ್ನ ಓರ್ವನೇ ಸಹೋದರ, ನನ್ನ ಸಹೋದರ. ಕರೆಕ್ಟಾ? ಈ ಮನುಷ್ಯನ ಭಾವಚಿತ್ರದ ಮನುಷ್ಯನೊಂದಿಗೆ ಯಾವ ಸಂಬಂಧ ಅಂತ ನೋಡ್ರಿ, ನೆನ್ಪಿಟ್ಕೋರಿ. ಒಟ್ಟು ಮಾಡೋದು ಆತನ ಮಗ, ಆತನ ಮಗ ನೋಡ್ರಿ, ಆತನ ಮಗ ಚ- ಭಾವಚಿತ್ರ ತೋರಿಸ್ತಾನ, ಆತನ ಮಗ ನನ್ನ ಓರ್ವನೇ ಸಹೋದರ, ನನ್ನ ಓರ್ವನೇ ಸಹೋದರ. ಹಾಗಾದರೆ ಭಾವಚಿತ್ರದ ಮನುಷ್ಯನೊಂದಿಗೆ ಯಾವ ಸಂಬಂಧವನ್ನು ಹೊಂದಿದೆ? ಭಾವಚಿತ್ರ ಮನುಷ್ಯ, ಭಾವಚಿತ್ರ ಮನುಷ್ಯ ಏನಾಗಬೇಕು ಇವ್ರಿಗೆ? ಆಟೋಮೆಟಿಕ್ ನೋಡ್ರಿ, ಆತ ಅಂದ್ರೆ ಗಂಡ್ಮಗಳು ಅಂತ ತಂದೆ. ಸೊ ಆಟೋಮೆಟಿಕ್ ಆಪ್ಷನ್ ಎರಡು ತಂದೆ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಈಸಿ ಐತೆ ನೋಡ್ರಿ. ಕರೆಕ್ಟಾಗಿ ಚಾರ್ಟ್ ಹಾಕೊಂಡ್ರಪ್ಪ ಅಂದ್ರೆ ನೀವು ಕರೆಕ್ಟಾಗಿ ಡಯಾಗ್ರಾಮ್ ಹಾಕೊಂಡ್ರೆ ನಿಮ್ಮ ಪ್ರಾಬ್ಲಮ್ ತಪ್ಪ ಈಸಿಯಾಗಿ ಬಿಟ್ಟು ಬರಿಬೋದು ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್, ಮೂವರು ಮಹಿಳೆಯರಲ್ಲಿ ಇಬ್ಬರು ತಾಯಂದಿರು. ಮೂವರು ಮಹಿಳೆಯರಲ್ಲಿ ಎ ಬಿ ಸಿ ಇಬ್ಬರು ತಾಯಂದಿರು ಅಂದ್ರೆ ಆಟೋಮೆಟಿಕ್ ರೌಂಡ್ ಹಾಕೊಂತೀರಿ, ಕರೆಕ್ಟಾ? ನೆಕ್ಸ್ಟ್, ಮತ್ತು ಇಬ್ಬರು ಪುತ್ರಿಯರು, ಇಬ್ಬರು ಪುತ್ರಿಯರು, ಇಬ್ಬರು ಪುತ್ರಿಯರು ಅಂದ್ರೆ ಕೆಳಗೆ ಬರ್ತೀವಿ ನಾವು ಹಂಗೆ. ಇದು ಒಂದು ಪುತ್ರಿ ಬರ್ತೈತಿ, ಇದೊಂದು ಪುತ್ರಿ ಅಂತ ಹಾಕೋಬೋದು ನಾವು ಬೇಕಂದ್ರೆ, ಕರೆಕ್ಟಾ? ನೆಕ್ಸ್ಟ್, ಅವರಲ್ಲಿ ಎಲ್ಲರಿಗಿಂತ ಕಿರಿಯವಳು, ಎಲ್ಲರಿಗಿಂತ ಕಿರಿಯವಳು ಯಾರು ಕೇಳಂತ, ಎಲ್ಲರಿಗಿಂತ ಹಿರಿಯವಳಿಗೆ, ಎಲ್ಲರಿಗಿಂತ ಹಿರಿಯವಳಿಗೆ ಸಂಬಂಧದಲ್ಲಿ ಏನಾಗಬೇಕು ನೋಡ್ರಿ. ಎಲ್ಲರಿಗಿಂತ ಕಿರಿಯವಳು ಎಲ್ಲರಿಗಿಂತ ಹಿರಿಯವಳಿಗೆ ಸಂಬಂಧದಲ್ಲಿ ಏನಾಗ್ತಾಳ? ಏಕ್ ಸಿ ಏನಾಗ್ತಾಳ? ಆಟೋಮೆಟಿಕ್ ನೋಡ್ರಿ, ಅದಕ್ಕೆ ತಾಯಿ ಅಜ್ಜಿ, ಆಟೋಮೆಟಿಕ್ ಏನಾಗತ್ತೆ ರೀ? ಮೊಮ್ಮಗಳು. ಆಟೋಮೆಟಿಕ್ ಆನ್ಸರ್ ಅಂದರೆ ಮೊಮ್ಮಗಳು ಇರ್ತಕ್ಕಂಥದ್ದು. ಈಸಿ ಐತೆ ನೋಡ್ರಿ. ಮೆಥಡ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಈಸಿ ಬರ್ತೈತಿ. ಓಕೆ, ಗೊತ್ತಾಯ್ತು ರೀ? ಇದೊಂದು ಚಾರ್ಟನ್ನು ಅಪ್ಡೇಟ್ ಮಾಡ್ಕೋಬೇಕು ಕರೆಕ್ಟಾಗಿ. ಓಕೆ, ಸೊ ಅತಿ ಕರೆಕ್ಟಾಗಿರ್ತಕ್ಕಂಥ ನೋಡ್ರಿ. ಸೊ ಇಂಥ ಹತ್ತು ಹಲವಾರು ಸಮಸ್ಯೆಗಳನ್ನು ಬಿಡಿಸೋಣ. ಸೊ ಹಾಗಾದರೆ ನಾವು ಇಲ್ಲಿವರೆಗೆ ಏನು ಅಧ್ಯಯನ ಮಾಡಿದ್ವಿ ನೋಡ್ರಿ, ಹನ್ ಒಟ್ಟು ಹನ್ನೆರಡು ಪ್ರಾಬ್ಲಮ್ಗಳನ್ನು ನಾವು ಡಿಸ್ಕಸ್ ಮಾಡಿದ್ವಿ. ಅಂದರೆ ತಂದೆ ಇರ್ಬೋದು, ತಾಯಿ ಇರ್ಬೋದು, ಗಂಡ ಇರ್ಬೋದು, ಅತ್ತೆ ಇರ್ಬೋದು, ಮಾವ ಇರ್ಬೋದು, ಆ ರಿಲೇಷನ್ಸ್ ನಿಮ್ಗೆ ಕರೆಕ್ಟಾಗಿ ರೆಕಗ್ನೈಸ್ ಆತಪ್ಪ ಅಂದ್ರೆ ನೀವು ಈಸಿ ಬರೀತೀರಿ. ನೆಕ್ಸ್ಟ್ ಅದ್ರ ಜೊತೆಗೆ ಏನು ಗೊತ್ತಿರ್ಬೇಕಂದ್ರೆ ಬಾಕ್ಸನ್ನು ಹಾಕೊಳ್ಳೋದನ್ನು ಕಲಿಬೇಕು. ಜನ್ರೇಷನ್ ತನ್ ಅಜ್ಜ ಒಂದು ಜನ್ರೇಷನ್, ನೆಕ್ಸ್ಟ್ ಜನ್ರೇಷನ್ ತಂದೆ ತಾಯಿ, ಅದು ನೆಕ್ಸ್ಟ್ ಮಗ ಮಗಳು, ಅದು ನೆಕ್ಸ್ಟ್ ಮಗಳ ಮಕ್ಕಳು, ಮೊಮ್ಮಕ್ಕಳು, ಹಿಂಗೆ ಬರ್ತಕ್ಕಂಥದ್ದು. ಸಹೋದರ ಸಂಬಂಧ ಅಂದ್ರೆ ಒಂದೇ ಲೈನ್ ತಗೋರಿ. ಗಂಡ ಹೆಂಡತಿ ಅಂದಾಗ ಪ್ಲಸ್ ಹಾಕಬೇಕು, ಪುರುಷ ಅಂದಾಗ ಬಾಕ್ಸ್ ಹಾಕ್ರಿ, ಹೆಂಡತಿ ಅಂದಾಗ ಪ- ಸ್ತ್ರೀ ಅಂದಾಗ ರೌಂಡ್ ಹಾಕ್ರಿ. ಯಾವುದೋ ಗೊತ್ತಿಲ್ಲಪ್ಪ ಅಂತಂದಾಗ square box, sorry, right angle ಟ್ರಯಾಂಗಲನ್ನು ಹಾಕ್ತಕ್ಕಂಥದ್ದು, ತ್ರಿಭುಜವನ್ನು ಹಾಕ್ತಕ್ಕಂಥದ್ದು. ಸೊ ಅತಿ ಆಗ್ತಕ್ಕಂಥ ಹತ್ತು ಹಲವಾರು ಸಮಸ್ಯೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದಿಂದ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಮೆಂಟ್ ಮಾಡಿ, ಅದನ್ನ ಬಿಡಿಸಿ ಹಾಕುವಂಥ ಕೆಲಸ ಮಾಡ್ತೀವಿ ನಾವು. ಧನ್ಯವಾದಗಳು.